ದೆಹಲಿಯಲ್ಲಿ ಆರ್ ಅಶೋಕ್ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ತಂಡ ಬೀಡು ಬಿಟ್ಟಿದೆ. ಇಬ್ಬರು ಕೂಡ ವರದಿಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಆ ವರದಿಯನ್ನ ಸ್ವೀಕಾರ ಮಾಡಿದೆ. ದೆಹಲಿಯಲ್ಲಿ ಆರ್ ಅಶೋಕ್ ಮತ್ತು ಯತ್ನಾಳ್ ತಂಡ ಬೀಡು ಬಿಟ್ಟಿದೆ. ಎಲ್ಲರ ಕಡೆಯಿಂದಲೂ ವರದಿಯನ್ನ ಹೈಕಮಾಂಡ್ ಸ್ವೀಕರಿಸಿದೆ. ಯಾರೇ ತಪ್ಪು ಮಾಡಿದ್ರೂ ಕ್ರಮವಾಗಲಿ ಅಂತ DV ಸದಾನಂದಗೌಡರು ಹೇಳಿದ್ದಾರೆ.
ಚಮಚಾಗಿರಿ ಮಾಡುವವರಿಂದಲೇ ಪಕ್ಷ ಯಶಸ್ವಿ ಆಗೋದಿಲ್ಲ. ಯಾರೋ ಬರೇ ದುಡ್ಡಿನ ಸಾಕಷ್ಟು ದುಡ್ಡಿದೆ ಅಂತ ಹೇಳುವಂಥ ದುಡ್ಡಿನ ಮೂಟೆ ಇಟ್ಕೊಂಡು ಬಂದವರಿಂದಲೇ ಪಕ್ಷ ಸಂಘಟನೆ ಆಗೋದಿಲ್ಲ. ಪಕ್ಷದ ಮೇಲೆ ಸಾರ್ವಜನಿಕ ವಲಯದಲ್ಲಿ ಒಳ್ಳೆ ಅಭಿಪ್ರಾಯಗಳು ಮೂಡಿ ಬರಬೇಕು. ಪಕ್ಷದಲ್ಲಿ ಸಾರ್ವಜನಿಕ ವಲಯದಲ್ಲಿ ಇವರು ಜನಸೇವೆ ಮಾಡಲಿಕ್ಕೆ ನಿಜವಾದಂಥ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅರ್ಹರು ಅಂತ ಹೇಳುವಂಥ ಆ ವಿಚಾರಗಳು ಹೋಗುವಂಥದ್ದಾಗಬೇಕು. ದಯವಿಟ್ಟು ಇದನ್ನು ಮಾಡುವಂಥ ಕೆಲಸ ಕಾರ್ಯಗಳು ಕರ್ನಾಟಕದಲ್ಲಿ ಆಗಬೇಕು. ಇವತ್ತು ಮಾಡಿ. ನಾನು ಇವತ್ತಿನ ನಿಮ್ಮ ಮೀಡಿಯಾದ ಮುಖಾಂತರ ನಂದು ಒಂದೇ ಒಂದು ಆಗ್ರಹ, ಕೇಂದ್ರದ ವರಿಷ್ಠರು ಡಿಲೇ ಮಾಡಬಾರ್ದು. ಎಲ್ಲ ಮಾಹಿತಿಗಳು ಬಂದಿದೆ, ಎಂಪಿಗಳು ಮಾಹಿತಿಗಳು ಕೊಟ್ಟಿದ್ದಾರೆ, ಅಧ್ಯಕ್ಷರು ಮೊನ್ನೆ ಹೋಗಿ ಅದರ ಮಾಹಿತಿಗಳು ಕೊಟ್ಟಿದ್ದಾರೆ, ಈಗ ಇನ್ನೊಂದು ಬಣ ದೆಹಲಿಯಲ್ಲಿ ಬೀಡು ಬಿಟ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಯಾರು ಯಾರ ಪರ ನಾನು ಹೇಳಿದಲ್ಲ ನಿಮಗೆ, ಈ ಕಂಬಳಿ ಗುದ್ದು ಅಂತ ಒಂದಿದೆ, ನಿಮ್ಗೆ ಗೊತ್ತಿರಲಿ. ನಾನು ಇನ್ನೊಮ್ಮೆ ಹೇಳಿದ್ದೀನಿ ನಿಮಗೆ, ಯಾರಿಗ್ಯಾರು ಕೋಪ ಇದ್ರೆ ಅವ್ರು ಜಗಳ ಮಾಡಿ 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 ಅವರ ಮೇಲೆ ಒಂದು ಕಂಬಳಿ ಎಲ್ಲ ಹಾಕಿದ ಕೂಡಲೇ ಎಲ್ಲರೂ ಬಂದು ಹೊಡೆದು ಬಿಡ್ತಾರೆ. ಯಾರು ಹೊಡೆದಂತ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.